ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಎಲ್ಲೋ ಇವತ್ತಿನ ಪರಿಸ್ಥಿತಿ, ಎಲ್ಲೋ ಒಂದು ಕಡೆ ಇವತ್ತು ಮಾಧ್ಯಮದಲ್ಲಿ ಇವತ್ತು ಬಲಿಯಾಗ್ತಿರುವಂಥ ಈ ಅನ್ಯಾಯ ಒಂದು ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಎಲ್ಲೋ ಆ ತಂದೆ ತಾಯಿಗಳ ಗೋಳಾಟ, ಆ ಅಕ್ಕ ತಂಗಿಯರ ಒಂದು ಕಿರ್ಚಾಟ, ಆ ಒಂದು ಮಾತೃಪ್ರೇಮ, ಆ ತಂದೆ ಪ್ರೀತಿ, ಅಜ್ಜ ಅಜ್ಜಿಯರ ಒಂದು ವಾತ್ಸಲ್ಯ ಎಲ್ಲೋ ಒಂದು ಕಡೆ ಮನಸ್ಸು ಕಲ್ಕಿಲುಕ ಅಂತ ಪರಿಸ್ಥಿತಿ ಇವತ್ತು ಇವತ್ತೆಲ್ಲ ನಾಡಿನ ಆರೂವರೆ ಕೋಟಿ ಜನತೆಯ ಮನೆ ಮುಂದೆ ಇವತ್ತು ಮಾಧ್ಯಮಗಳಲ್ಲಿ ನಾವೆಲ್ಲ ಗಮನಿಸ್ತಾನೆ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಯಾವ ರೀತಿ ಇವತ್ತು ಸರ್ಕಾರ, ಲಜ್ಜೆಗೆಟ್ಟ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆ ಎಲ್ಲೋ ಒಂದು ಕಡೆ ನಾಲಾಯಕಾದಂಥ ಗೃಹ ಸಚಿವರು ಮತ್ತು ಹಾಗೆಯೇ ಇವತ್ತು ಉಪಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ಗಳು, ಅವರ ಒಂದು ಅಳುವಿಕೆ, ಇದೇನು ಡ್ರಾಮನ ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟು ಮತ್ತು ಮಾಧ್ಯಮದವ್ರ ಜೊತೆ ಅವ್ರು ನಡ್ಕೋತಾ ಇರುವಂಥ ರೀತಿ ಎಲ್ಲೋ ಒಂದು ಕಡೆ ನಾವು ಪ್ರಶ್ನೆ ಮಾಡುವಂಥದ್ದು ಎಲ್ಲೋ ಒಂದು ಕಡೆ ನಮ್ಗಳಿಗೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲೋ ಒಂದು ಕಡೆ ಹಕ್ಕು ಇಲ್ಲ ಅನಿಸುವಂಥ ಪರಿಸ್ಥಿತಿ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಎಷ್ಟೋ ಯುವಕರುಗಳು ಇವತ್ತು ಸತ್ತಿರುವಂಥವ್ರು ಇಪ್ಪತ್ತಾರು ಕೆಳಗಡೆನೆ ಈ ಯುವಕ ಯುವತಿಯರು ಮಕ್ಕಳುಗಳು ಇವತ್ತು ಇಂಥ ಒಂದು ಪರಿಸ್ಥಿತಿಲಿ ಆ ತಂದೆ ತಾಯಿಗಳು ಗೋಳಾಟನ ಎಲ್ಲೋ ಒಂದು ಕಡೆ ಮನಕುಲ್ತವೆ. ಏನು ಏನು ಈ ಹುಚ್ಚು ಅಭಿಮಾನಿಗೆ, ಈ ಅಂಧ ಅಭಿಮಾನಿಗಳಿಗೆ ಆರ್ ಸಿ ಬಿ ಅದೊಂದು ಇದು ಅವರು ಸಂಸ್ಥೆ, ಅವರು ಅವ್ರು ಬೆಳ್ಕೋತಾರೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಕೋತಾರೆ, ಅದನ್ನ ಎತ್ಕೋತಾರೆ. ನಾವೆಲ್ಲ ಒಂದು ಕಡೆ ಸಂಭ್ರಮಿಸ್ಬೇಕು, ಅದು ಕಿರೀಟ ಬಂದಿದೆ ಬೆಂಗಳೂರಿಗೆ, ಆ ಒಂದು ಸಂಭ್ರಮನ ನಾವು ಆಚರಿಸ್ಬೇಕು. ಅದು ಬಿಟ್ಟು ನಾವು ಇವತ್ತಿನ ಒಂದು ಸಂದರ್ಭದಲ್ಲಿ ಅದನ್ನೇ ನಾವು ನಮ್ಮ ಪ್ರಾಣಕ್ಕೆ ಹಾನಿಯಾಗುವಂತ ಮಾಡ್ಕೊಂಡು ಇವತ್ತು ನಮ್ಮ ತಂದೆ ತಾಯಿಗಳ ಎಷ್ಟು ನಮ್ಮ ನಂಬ್ಕೊಂಡಿರೋ ಹೆಂಡತಿ ಮಕ್ಕಳು ಗತಿ ಏನು. ಇವತ್ತು ಸರ್ಕಾರಗಳು ಇವತ್ತು ಹತ್ತು ಲಕ್ಷ ಪರಿಹಾರ ಕೊಡುವುದು, ಆ ಹತ್ತು ಲಕ್ಷ ತಗೊಂಡು ಏನು ಮಾಡುವುದು? ಇವತ್ತು ಕುಟುಂಬ ಅನಾಥ ಆಗಿದೆ, ಕುಟುಂಬ ಇವತ್ತು ಬೀದಿಗೆ ಬರ್ತಿದೆ, ಹೆಂಡತಿ ಮಕ್ಕಳು ಏನು ಏನು ಪರಿಸ್ಥಿತಿ ಏನು? ನಾನು ಸರ್ಕಾರವನ್ನು ಪ್ರಶ್ನೆ ಮಾಡ್ತೀನಿ ಮತ್ತು ಸರ್ಕಾರವನ್ನು ಆಗ್ರಹ ಪಡಿಸ್ತೀನಿ, ಅವರ ಒಂದು ಕುಟುಂಬಕ್ಕೆ ಕೂಡಲೇ ಸರ್ಕಾರಿ ಕೆಲಸವನ್ನು ಒಬ್ಬರು ಸದಸ್ಯರಿಗೆ ಕೊಡಿ, ಮತ್ತು ಅವ್ರಿಗೆ ಐವತ್ತು ಲಕ್ಷದಿಂದ ಅರವತ್ತು ಲಕ್ಷವರೆಗೂ ಕಾಂಪೋಸಿಷನ್ ಕೊಡಿ. ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ. ಎಲ್ಲೋ ಒಂದು ಕಡೆ ಗೃಹ ಸಚಿವರು ತೆಗೆದುಕೊಂಡಂಥ ಸ್ಟೇಟ್ಮೆಂಟ್ಗಳಿಲ್ಲ, ಮತ್ತು ಎಲ್ಲೋ ಒಂದು ಕಡೆ ಅವರ ಒಂದು ಈ ಏನು ನಡವಳಿಕೆ ಎಲ್ಲವನ್ನು ಮಾಧ್ಯಮದಲ್ಲಿ ನೋಡ್ಬಿಟ್ಟಿದ್ದೀವಿ. ಇವತ್ತು ಉಪಮುಖ್ಯಮಂತ್ರಿಗಳು ಏನು ರಾಜರೋಷ ಹೋಗಿ ಕನ್ನಡ ಬಾವುಟನ ಕೊಹ್ಲಿ ಕೈಯಲ್ಲಿ ಕೊಟ್ಟು ಬಂದಂಥದ್ದು ವೀರಾವೇಶ ಅದನ್ನೂ ಸಹ ನೋಡ್ಬಿಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ನಡವಳಿಕೆ ನೋಡಿದ್ವಿ. ಇಲ್ಲಿ ಮುಖ್ಯಮಂತ್ರಿಗಳ ಮೊಮ್ಮಗ ಯಾಕೆ ಸ್ಟೇಜ್ ಮೇಲಿದ್ದ, ಮತ್ತು ರಾಮಲಿಂಗಾರೆಡ್ಡಿ ಅವರ ಮಗಳು ಯಾಕೆ ಬಂದಿದ್ರು? ಎಲ್ಲ ಒಂದು ಕಡೆ ಇವತ್ತು ತರಾತುರಿಯಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಏನು ಅವರ ಒಂದು ಕಾರ್ಯದರ್ಶಿ ಇವತ್ತು ಇದು ಅಮಾನತು ಮಾಡಿದ್ದಾರೆ. ಮತ್ತು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಕಮಿಷನರ್ನ ಅಮಾನತು ಮಾಡಿದ್ದಾರೆ. ಏನು ಆರು ಜನ ಇನ್ಸ್ಪೆಕ್ಟರ್ಗಳು ಸಸ್ಪೆಂಡ್ ಮಾಡಿದ್ದಾರೆ. ಏನು ಹೊಣೆ ಇವತ್ತು, ಯಾರು ಹೊಣೆ ಹೊತ್ಕೋತಾರೆ ಇದಕ್ಕೆ? ಇವತ್ತು ಈ ಸರ್ಕಾರ ಇವತ್ತು ನಡೆಸ್ತಿರುವಂಥದ್ದು ಏನು ಇದು? ಇವತ್ತು ಗ್ಯಾರಂಟಿಗಳು ಕೊಟ್ಕೊಂಡು ಕೊಡೋದು ಒಂದು ಕಡೆ, ಗ್ಯಾರಂಟಿಗಳು ಕೊಟ್ಟು ಯಾಮಾರಿಸೋದು ಒಂದು ಕಡೆ. ಇವತ್ತು ಸರ್ಕಾರಗಳು ಈ ರೀತಿ ನಡವಳಿಕೆ ಬೀದಿಲಿ ನಗೆಪಾಠ ಆಗಿದೆ. ಇವತ್ತು ಇಂಟರ್ನ್ಯಾಷನಲ್ ಚಾನಲ್ಗಳಲ್ಲಿ ಇವತ್ತು ನಗೆಪಾಠ ಆಗ್ತಿದೆ. ರಾಜ್ಯದ ಮಾನ ಮರ್ಯಾದೆ ಇವತ್ತು ಹರಾಜಾಗ್ತಿದೆ. ಇವತ್ತು ಆರ್ ಸಿ ಬಿ ಕೋಟಿಗಟ್ಟಲೆ ದುಡ್ಡು ಮಾಡಿದೆ, ಎರಡೂವರೆ ಸಾವಿರ ಕೋಟಿ ಮಾಡಿದೆ. ಇವತ್ತು ಇಪ್ಪತ್ತು ಇಪ್ಪತ್ತು ಕೋಟಿ ಏನೋ ಒಂದು ಗೆಲುವಿಗೆ ತಂಡಕ್ಕೆ ಬಂದಿದೆ. ನಾವು ಎಲ್ಲ ಗಮನಿಸಬೇಕು, ಇದು R C B R C B ಥರ ನೋಡಬೇಕು. ಅದು ಬಿಟ್ಟು ನಾವು ಇವತ್ತು ಅದನ್ನೇ ನಾವು ಪ್ರಾಣಕ್ಕೆ ಹಾನಿ ಹೊಡೆದು ಇದ್ರ ಯಾವ ನ್ಯಾಯ? ಈ ಒಂದು ಸಾವಿಗೆ ಯಾರು ಹೊಣೆ? ಈ ಸರ್ಕಾರ ಹೊಣೆನ ಯಾರು ಹೊಣೆ? ತರಾತುರಿಯಲ್ಲಿ ವಿಧಾನಸೌಧದ ಮುಂದೆ ಆಯೋಜನೆ ಮಾಡಿ ಅವರ ಮೊಮ್ಮಕ್ಕಳುಗಳು ಅವ್ರ ಮಕ್ಕಳುಗಳು ಸೇರಿದ್ದ ಎಲ್ಲ ಒಂದು ಕಡೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಲ್ಲೂ ಸೆಲೆಬ್ರೇಷನ್ ಮಾಡಿದ್ರು. ಎರಡೆರಡು ಕಡೆ ಯಾಕೆ ಬೇಕಿತ್ತು? ಇವತ್ತು ಜನ ಸಾಮಾನ್ಯರ ಪರಿಸ್ಥಿತಿ ಏನು? ಎಲ್ಲ ಒಂದು ಕಡೆ ಇವ್ರ ಮೊಮ್ಮಕ್ಕಳುಗಳು ಸ್ಟೇಜ್ ಮೇಲೆ ನಿಂತ್ಕೊಂಡು ಸಂತೋಷ ಪಡಿ ಫೋಟೋಗಳು ಅವು ಇವು ಸೆಲ್ಫಿಗಳು ತಗೋತಿದ್ರೆ, ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರುವಂಥ ಪ್ಲೇಯರ್ಗಳನ್ನ ತೆಗೆದುಕೊಂಡು ಬಂದು ಇವತ್ತು ನಮ್ಮ ಒಂದು ರಾಜ್ಯದ ಒಂದು ಕನ್ನಡಾಂಬೆ ಮರ್ಯಾದೆನ ಇವತ್ತು ಹೊರಗಡೆ ಬೀದಿ ಪಾಲ್ ಮಾಡಿದ್ದೀರಾ, ಹರಾಜು ಹಾಕಿದ್ದೀರಾ. ಮತ್ತು ಕಮಲ್ ಹಾಸನ್ ಅವ್ರದ್ದು ಒಂದು ಹೇಳಿಕೆಗಳು ಕ್ಷಮೆ ಕೇಳ್ತಿಲ್ಲ. ಇಂಥ ಸಂದರ್ಭದಲ್ಲಿ ಇದು ಬೇಕಿತ್ತ? ಏನು ಇದು ಇದ್ರ ಏನು ಏನು ಇದು ಇವತ್ತು ಕರ್ನಾಟಕದಲ್ಲಿ ಏನಾಗ್ತಿದೆ? ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥ ಪ್ರಜಾಪ್ರಭುತ್ವ ಎಲ್ಲಿ ದಾರಿ ತಪ್ತಿದೆ? ಇವತ್ತು ಮಾನ್ಯ ಈ ಗೃಹ ಮಂತ್ರಿಗಳೇ ಉತ್ತರ ಕೊಡಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳೇ ಉತ್ತರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳೇ ಉತ್ತರ ಕೊಡಬೇಕು. ಇಡೀ ಈ ಮುತ್ತುಗಳು ಏನು ಮೂರು ಮುತ್ತುಗಳು ಇವರೇ ಉತ್ತರ ಕೊಡಬೇಕು ನಾಡಿನ ಜನತೆಗೆ ಅಂತ ಹೇಳಿ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ I P L betting ಕಟ್ಟೋದಾಗಲಿ, ಇವತ್ತು ಹುಚ್ಚು ಅಭಿಮಾನಕ್ಕೆ ಅಂಧ ಅಭಿಮಾನಕ್ಕೆ ನಿಮ್ಮ ಕ್ರಿಕೆಟ್ ಪ್ಲೇಯರ್ ನೋಡ್ಕೋ ಪ್ರಾಣ ಕಟ್ಕೊಳ್ಳೋದಾಗಲಿ ಇವೆಲ್ಲ ಬೇಡ. ಮನೇಲಿ ಕೂತ್ಕೊಂಡು ಟಿ ವಿಗಳಲ್ಲಿ ನೋಡಿ, ಮತ್ತು ನಿಮ್ಮ ಮೊಬೈಲ್ಗಳಲ್ಲಿ ನೋಡಿ, ಮತ್ತು ನಿಮ್ಮ ಒಂದು ಹತ್ತಿರ ಇರುವಂಥ ಫ್ರೆಂಡ್ಸ್ಗಳ ಜೊತೆ ನೀವು ಕ್ರಿಕೆಟ್ಗಳನ್ನ ಆಡಿ ಸಂತೋಷ ಪಡಿ. ಅದು ಬಿಟ್ಟು ಇವತ್ತು ಪ್ರಾಣಕ್ಕೆ ಹಾನಿಯಾಗುವಂಥ ಯಾವುದೇ ಒಂದು ದುಶ್ಚಟಕ್ಕೆ ಹೊಣೆ ಆಗಬೇಡಿ, ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ಇದಾಗಬೇಡಿ. ಮತ್ತು ಹಾಗೆಯೇ ಇವತ್ತು ಸರ್ಕಾರಗಳು ತೆಗೆದುಕೊಳ್ಳುವಂಥ ನಿಟ್ಟ ಕ್ರಮಗಳು ಇವತ್ತು ಜನಸಾಮಾನ್ಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಗಳು ಸಾಕ್ಷಿ. ಹದಿನಾಲ್ಕು ಜನರ ಒಂದು ಪ್ರಾಣ ಆಗಿದೆ, ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ. ಮುಂದಿನ ದಿನಗಳಲ್ಲಿ ಸರ್ಕಾರ ರಾಜೀನಾಮೆ ಕೊಟ್ಟು ಬೇರೆ ಅಧಿಕಾರಿಗಳು ಬರಬೇಕು, ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಮಾನ್ಯ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಮತ್ತು ಹಾಗೆ ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾನು ಆಗ್ರಹ ಪಡಿಸಿ ನಾಡಿನ ಈ ಆರೂವರೆ ಕೋಟಿ ಜನತೆ ಕೈ ಮುಗ್ತಿದ್ದೀನಿ. ನಿಮ್ಮ ಮಕ್ಕಳುಗಳ ನಿಮ್ಮ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಕಾನೂನು ಕೈಗೆ ತೆಗೆದುಕೊಳ್ಬೇಡಿ. ಮತ್ತು ಇಂಥ ದುಶ್ಚಟಗಳಿಗೆ, ಬೆಟ್ಟಿಂಗ್ಗಳಿಗೆ ಮತ್ತು ಇಂಥ ಪರಿಸ್ಥಿತಿಗಳಿಗೆ ನಿಮ್ಮ ಮಕ್ಳುಗಳ್ನ ದೂಡ್ಕೋಬೇಡಿ. ದಯವಿಟ್ಟು ಕೈ ಮುಗ್ದು ಕೇಳ್ತೀನಿ, ಯಾರು ಇಂಥ ಅನಾಹುತಕ್ಕೆ ಆಸ್ಪದ ಪಡ. ಇದು ನೇರವಾಗಿ ಸರ್ಕಾರನ ಹೊಣೆ, ಸರ್ಕಾರನ ಹೊಣೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.